ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ನಿನ್ನೆಯ ಲಾಗಲ್ಲಿ ನಾನು ಚಕ್ಲಿ ರೆಸಿಪಿನ ಶೇರ್ ಮಾಡಿದ್ದೆ, ಎಲ್ಲರೂ ತುಂಬ ಇಷ್ಟಪಟ್ಟಿರಿ. ಇವತ್ತಿನ ಲಾಗಲ್ಲಿ ಕೂಡ ಒಂದು ರೆಸಿಪಿ ಐತಿ, ಚೆಕ್ ಮಾಡಿರಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಹಾಗೇನ ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಸೊ ಈಗ ಚಕ್ಲಿ ಕೆಲಸ ಮುಗೀತು. ನೆಕ್ಸ್ಟ್ ಏನು ಮಾಡತ್ತೀನಪ್ಪ ಅಂತಂದ್ರೆ ನಾನು ಕರ್ಚಿಕಾಯ್ದು ಹೂರ್ಣ, ಆಮ್ಯಾಗ ಶೇಂಗಾ ಹೋಳಿಗೆದು ಹೂರ್ಣ ರೆಡಿ ಮಾಡ್ಕೊಳತ್ತೀನಿ. ಬೆಲ್ಲ ಕೂಡ ಜಜ್ಜಿಟ್ಕೊಂಡೆ, ನೋಡ್ತಾ ಇರ್ಬೋದು ಇಲ್ಲೇ 1 kg ಬೆಲ್ಲ ತೊಗೊಂಡಿನಿ ನಾನು, ಜಜ್ಜಿಟ್ಕೊಂಡಿನಿ. ಈಗ ನಾವು ಏನು ಮಾಡೋಣ ಅಂದ್ರೆ ಕರ್ಚಿಕಾಯ್ದು ಹೂರ್ಣ ಮಾಡೋಣ ಫಸ್ಟು. ನಮಗೆ ಈಗ ಮೇನಾಗಿ ಶೇಂಗಾ ಇದು ಸಾರಿ ಶೇಂಗಾ ಹೋಳ್ಗೆ ಹೂರ್ಣಕ್ಕಾಗಿರ್ಬೋದು ಮತ್ತು ಕರ್ಚಿಕಾಯಿ ಹೂರ್ಣಕ್ಕಾಗಿರ್ಬೋದು ಎಳ್ಳು ಬೇಕು, ಬಿಳಿ ಎಳ್ಳು. ಅವ್ನು ಸ್ವಲ್ಪ ಹುರಿಬೇಕು. ಸೊ ಒಂದು ಸ್ವಲ್ಪ ಹುರ್ಕೊಂಬಿಡ್ತೀನಿ ಬಿಳಿ ಎಳ್ಳು. ಇವನ್ನ ಒಂಚೂರು ಹುರಿಯೋಣ. ಇದಾಗ್ತಾ ಇರಲಿ. ಇದು ಶೇಂಗಾ ಹೋಳ್ಗಿದು ಹೂರ್ಣ, ಇದು ಕರ್ಚಿಕಾಯಿ ಹೂರ್ಣ, ಎರಡು ರೆಡಿ ಮಾಡ್ಕೊಳ್ತೀನಿ. ಸೊ ಎರಡು ಪರಾತ್ ತೊಗೊಂಡೀನಿ. ಕರ್ಚಿಕಾಯಿ ಹೂರ್ಣಕ್ಕೆ ನಮ್ಗೆ ಪುಟಾಣಿ ಹಿಟ್ಟು ಬೇಕು. ಸೊ ಪುಟಾಣಿನ ನಾನು ಮಿಕ್ಸಿ ಮಾಡ್ಕೊಂಡೇನಿ. ಈಗ ಬೆಲ್ಲ ಮಿಕ್ಸ್ ಮಾಡಬೇಕಲ್ಲ, ಭಾಳ ಆಕೈತಿದ್ದು, ಅದಕ್ಕೆ ಸ್ವಲ್ಪ ಇದಕ್ಕೆ ಪುಟಾಣಿ ಹಿಟ್ಟು ಸೈಡಿಗೆ ಇಟ್ಟು ಇದ್ರಾಗ ಒಂಚೂರು ಜಜ್ಜಿಟ್ಟಿದ್ದ ಬೆಲ್ಲ ಹಾಕ್ಕೊಳ್ತೀನಿ. ಇದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ತೀನಿ. ಒಂದು 1/4 kg ಬೆಲ್ಲ ಅಂದ್ಕೊಳ್ರಿ, ಹಾಕ್ಕೊಂಡೇನಿ. ಇದನ್ನು ನಾವೀಗ ಏನು ಮಾಡಬೇಕು, ಗ್ರೈಂಡ್ ಮಾಡ್ಬೇಕು. ಅಂದ್ರೆ ಚಲೋ ಮಿಕ್ಸ್ ಆಗ್ತೈತಿ ಪುಟಾಣಿ ಹಿಟ್ಟು ಬೆಲ್ಲ. ನೋಡ್ರಿ, ಬೆಲ್ಲ ಪುಟಾಣಿ ಹಿಟ್ಟು ಎರಡು ಎಷ್ಟು ನೈಸ್ ಮಿಕ್ಸ್ ಆತಂತೇಳಿ. ಈಗ ಇದಕ್ಕೆ ಹಾಕೊಂಬಿಡೋಣ. ಈಗ ಈ ಹಿಟ್ಟನ್ನು ಹಾಕಿ ಇದಕ್ಕೆ ಮತ್ತೆ ಎಷ್ಟು ಬೇಕು ಅಷ್ಟು ಬೆಲ್ಲ. ಒಂದೇ ಸಾರಿ ಹಾಕಕ್ಕೆ ಭಾಳ ಆಗ್ತೈತೆ, ಸೈಡಿಗೆ ಎತ್ತಿಟ್ಟಿದ್ದೆ ನಾನು. ಇದಕ್ಕೆ ಎಷ್ಟು ಬೇಕು ಬೆಲ್ಲ ಹಾಕೋತೀನಿ. ಸೈಡಿಗೆ ಇವನು ನೋಡ್ಬೇಕು, ಇಲ್ಲಾಂದ್ರೆ ಇವು ಹೊತ್ತಿ ಹೋಕಾವ. ಅದಕ್ಕೆ ಸಣ್ಣ ಉರಿ ಮ್ಯಾಗ ಇಟ್ಟೀನಿ, ಚೆನ್ನಾಗಿ ಹುರಿತಾವಂತ. ಸೊ ಎಲ್ಲ ಕಡೆ ಲಕ್ಷ್ಯ ಇರ್ಬೇಕ್ರಿ ಅಷ್ಟೇ, ಮತ್ತೇನಿಲ್ಲ. ಸೊ ಇದಕ್ಕೂ ಒಂಚೂರು ಬೆಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ.
ಕರ್ಚಿಕಾಯಿ ಆಗಿರ್ಬೋದು, ಶೇಂಗಾ ಹೋಳಿಗೆ ಆಗಿರ್ಬೋದು, ಬಾಯಿ ತುಂಬ ಬೆಲ್ಲ ಇದ್ರೆ ರುಚಿ ಆಗ್ತಾವು ಮತ್ತು ತಾಳ್ಕೆನೂ ಬರ್ತಾವೆ ನೋಡ್ರಿ. ಇದು ಆಯ್ತು ನೋಡ್ರಿ. ಇದು ಬೆಲ್ಲ ಜಾಸ್ತಿ ಹಾಕಿದ್ದೆ ಇದಕ್ಕೆ, ಯಾಕಂದ್ರೆ ಬೆಲ್ಲ ಕಡಿಮೆ ಅನ್ಸಿತ್ತು ನನಗೆ. ಸೊ ಈಗ ಒಂಚೂರು ಟೇಸ್ಟ್ ನೋಡ್ಕೋಬೇಕು ಎರಡರದ್ದು. ಬೆಲ್ಲ ಅನ್ಸೈತಿ, ಆದರೂ ಕೂಡ ನಾನು ಇದಕ್ಕೆ ಇನ್ನೊಂಚೂರು ಬೆಲ್ಲ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಕಡಿಮೆ ಅನ್ಸಾತೈತಿ. ಬೆಲ್ಲ ಅಷ್ಟು ಮಿಕ್ಸಿ ಒಳಗೆ ಹಾಕಿರ ಅಂಟ್ಕೋತೈತಿ ಜಾರಿಗೆ. ಅದಕ್ಕೆ ಚೂರು ಇದನ್ನು ಮಿಕ್ಸರ್ ಹಾಕಿ ಬೆಲ್ಲ ಹಾಕಿ ಮಾಡೋದು, ಅಂಟ್ಕೊಳಂಗಿಲ್ಲ ನೋಡ್ರಿ. ಈ ಥರ ನಾ ಹೇಳ್ದಾಗೆ ಬಾಯಿ ತುಂಬ ಬೆಲ್ಲ, ಚೆನ್ನಾಗಿ ಬೆಲ್ಲ ಆದ್ರೆ ರುಚಿ ಆಗ್ತಾವೆ. ಈ ಕಡೆ ಎಳ್ಳು ಹುರಿಯಾತೀನಿ ನಾನು. ಈ ಕಡೆ ಎಳ್ಳುನು ನೋಡ್ರಿ ಹುರಿಯಾಕತ್ತಾವು. ಸಣ್ಣ ಉರಿ ಮ್ಯಾಗ ಚೆನ್ನಾಗಿ ಹುರಿಬೇಕು. ಒಂದು ಟೈಪ್ ಉಬ್ಬುತ್ತಾವೆ ಇವು. ಚಟ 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 ಅನ್ನಕತ್ತಾವು ನೋಡ್ರಿ, ಚಟ ಚಟ ಅನ್ನತ್ತಾವು. ಇಷ್ಟಾದ್ರೆ ಸಾಕು. ಗ್ಯಾಸ್ ಆಫ್ ಮಾಡಿ ನಾನು ನೋಡ್ರಿ, ಆಫ್ ಮಾಡೀನಿ. ಸ್ವಲ್ಪ ಬಿಸಿ ಇರ್ತೈತಲ್ಲ, ಕೈ ಆಡ್ಸಾತೀನಿ. ಇಷ್ಟೇ ಇರಲಿ, ಬಿಟ್ಟರೆ ಹೊತ್ತತಾವ ಅಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ. ಸೊ ಇದನ್ನ ಇನ್ನೊಂದು ಸ್ವಲ್ಪ ಬೆಲ್ಲ ಕೂಡ್ಸುನು. ಸೊ ಇದಾಯಿತು. ಇದಕ್ಕೆ ಈಗ ನಾವು ಕೆಲವೊಂದಿಷ್ಟು ಹುರಿದಂಥ ಸ್ವಲ್ಪ ಎಳ್ಳು ಹಾಕೋತೀನಿ ಇದ್ರಾಗ. ಏಲಕ್ಕಿ ಪೌಡರ್, ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಮಾಡಿಟ್ಟಿರ್ತೀನಿ ನಾನು. ಒಂಚೂರು ಶುಂಠಿ ಪೌಡರ್. ಮಸ್ತ್ ಕಂಪು ಅನ್ನಿಸ್ತಾವೆ, ಅಂದ್ರೆ ವೆರಿ ಟೇಸ್ಟಿ ಆಗ್ತಾವೆ ಅಂತ ಹೇಳಿ. ಒಂದೆರಡು ಚಿಟಿಕೆ ಉಪ್ಪು.
ಇಷ್ಟಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಲೇನ ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಇನ್ನೂ ಒಂದು ಮೇನ್ ಪದಾರ್ಥ ಹಾಕಬೇಕು. ಮೊದಲು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಘಮ ಘಮ ಅನ್ನಾಗ್ತೈತಿ ಈಗ. ಇಷ್ಟಾದಮೇಲೆ ಇದಕ್ಕೆ ಮೇನಾಗಿ ಒಣ ಕೊಬ್ಬರಿ ತುರಿ. ವಿಡಿಯೋ ಇವತ್ತು ಮಾಡಕತ್ತೀನಿ ನಾನು, ಆದ್ರೆ ಯಾವಾಗ ಕರ್ಚಿಕಾಯಿ ಮಾಡಿದ್ರು ಮನೆಗೂ ಆಯಿತು, ನನ್ನ ರೆಸಿಪಿಗಾಯ್ತು, ಫ್ರೆಂಡ್ಸಿಗಾಯಿತು, ಎದಕ್ಕಾದ್ರೂ ಒಟ್ಟು ಕರ್ಚಿಕಾಯಿ ಅಂದ್ರೆ ನಮ್ಮ ಮೆಥಡ್ ಇದ ಮೆಥಡ್, ಇದ ಕ್ವಾಂಟಿಟಿ, ಇದ ಸೇಮ್ ನೋಡ್ರಿ. ಇದನ್ನ ನಾ ಮಾಡೋದು ಪ್ರೊಸೀಜರ. ಸೊ ಹಿಂಗೆ ಈಗ ಒಣ ಕೊಬ್ಬರಿ ಹಾಕಿ ಮಸ್ತಾಗೆ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಕರ್ಚಿಕಾಯಿ ಹೂರ್ಣ ಕ್ವಾಂಟಿಟಿ ಜಾಸ್ತಿನ ಮಾಡಿ ನಾನು, ಸ್ವಲ್ಪ ಉಳಿದ್ರೂ ಬರ್ತೈತಿ, ಏನಾಗಲ್ಲ ನೋಡ್ರಿ. ಈ ಥರ ನೋಡ್ರಿ ಹೆಂಗಾಗೈತಿ, ಮಸ್ತಾಗೈತಿ ತುಳಿ. ಇದಕ್ಕೆ ಇನ್ನೊಂಚೂರು ಒಣ ಕೊಬ್ಬರಿ ಹಾಕೋಣ. ಇವೆಲ್ಲ ಏನಂದ್ರೆ ಶಕ್ತಿ ಕೊಡೋ ಪದಾರ್ಥ ಇವೆಲ್ಲ. ಇವೆಲ್ಲ ಮೊದಲೇನು ಟ್ರೆಡಿಷ್ನಲ್ ರೆಸಿಪೀಸ್ ಅಂತಾರೆ, ಟ್ರೆಡಿಷ್ನಲ್ ಸ್ವೀಟ್ ಅಂತಾರೆ. ಇವೆಲ್ಲ ಏನಾಗ್ತಾವ ಅಂದ್ರೆ ಶಕ್ತಿ ಕೊಡ್ತಾವೆ. ಬೆಲ್ಲ ಆಗಿರ್ಬೋದು, ಒಣ ಕೊಬ್ಬರಿ ಆಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಎಲ್ಲನೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ನೋಡ್ರಿ. ನಮ್ಮದು ಕರ್ಚಿಕಾಯ್ದು ಹೂರ್ಣ ರೆಡಿ ಆಯಿತು. ನೋಡ್ತಾ ಇದ್ದೀರಿ ನೀವು. ನಾವು ಇಷ್ಟ ಇಷ್ಟನ ಹಾಕೋದು ನೋಡ್ರಿ. ಕರ್ಚಿಕಾಯಿ ಹೂರ್ಣ, ಒಣ ಕೊಬ್ಬರಿ, ಬಿಳಿ ಎಳ್ಳು, ಪುಟಾಣಿ, ಬೆಲ್ಲ ಮಸ್ತಾಗೆ ರೆಡಿ ಆಯಿತು ಕರ್ಚಿಕಾಯಿ ಮಾಡೋದಂತ ಹೇಳಿ ನೋಡ್ತಾ ಇದ್ರಲ್ಲ.
ಸೊ ಇದು ಒಂದು ಮೇನ್ ರೆಸಿಪಿನ ಅಂತ ಹೇಳ್ಬೋದು. ಹೂರ್ಣ ಮಾಡೋದು ಹೆಂಗೆ ತೋರಿಸಿದೆ ನಿಮಗೆ ನಾನು. ಮಾಡಿಕೊಡ್ರಿ, ಚೆನ್ನಾಗಿರ್ತೈತಿ. ಒಂದು ಪಾವು ಕೆಜಿ ಪುಟಾಣಿ, ಅರ್ಧ ಕೆಜಿ ಬೆಲ್ಲ, ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡ್ರೆ ಮಸ್ತಾಗಿ ನಿಮಗೆ ಕರ್ಚಿಕಾಯಿ ರೆಡಿ ಆಗ್ತಾವೆ. ಇನ್ನು ಉಳ್ದಂಥ ಕೊಬ್ಬರಿ, ಎಳ್ಳು ನಿಮ್ಮ ಇಷ್ಟ, ಎಷ್ಟು ಬೇಕಷ್ಟು ಹಾಕೋರಿ, ರುಚಿ ಇರ್ತೈತಿ. ಅದಕ್ಕೊಂಚೂರು ಏಲಕ್ಕಿ ಪೌಡರ್ ಹಾಕಿಬಿಟ್ರೆ ಮಸ್ತ್ ಕರ್ಚಿಕಾಯಿ ಮಾಡ್ಕೋಬೋದು ರೀ ಮನ್ಯಾಗನ. ನೋಡ್ತಾ ಇದ್ದೀರಿ, ಹೂರ್ಣ ರೆಡಿ ಆಯಿತು. ಸೊ ಇದನ್ನೇನು ಮಾಡೋಣ, ಮೊದಲ ಒಂದು ಡಬ್ಬಿಗೆ ಫಿಲ್ ಮಾಡೋಣ.
ಸ್ನೇಹಿತರೆ, ಬೆಳಗ್ಗೆಯಿಂದ ಚಕ್ಲಿ ಮಾಡಿದೆ ಮತ್ತು ಇವೆರಡು ಹೂರ್ಣ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ಎರಡೂ ರೆಡಿ ಮಾಡಿದೆ, ಬಟ್ ನಾವು ಒಂದೊಂದು ರೆಸಿಪಿನ ಶೇರ್ ಮಾಡೋ ಸಲುವಾಗಿ ಕರ್ಚಿಕಾಯಿ ಹೂರ್ಣ ಅಷ್ಟೇ ತೋರಿಸಿದ್ದೀನಿ. ಶೇಂಗಾ ಹೋಳ್ಗಿದೆ ನಿಮ್ಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ಕೊಳ್ತೀನಿ. ಅದನ್ನು ಕೂಡ ಶೂಟ್ ಮಾಡಿ ಇಟ್ಕೊಂಡೇನಿ, ನೆಕ್ಸ್ಟ್ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಗ್ಗೆಯಿಂದ ಅಡುಗೆ ಮನೆಯೊಳಗೆ ನಿಂತು ನನಗೂ ಕಾಲು ನೋಯಿಸ್ತಾ ಇತ್ತು. ಹೀಗಾಗಿ ನಾನು ಏನು ಮಾಡಿದೆ, ಹಾಲ್ಗೆ ಶಿಫ್ಟ್ ಆದೆ. ಸೊ ಹಾಲಲ್ಲೇ ಇದೇನು ಟಿಪಾಯಿ ಐತಲ್ಲ, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಈಗ ಇಲ್ಲೇನ ನಾನು ಕರ್ಚಿಕಾಯಿನ ಮಾಡ್ತೀನಿ ನೋಡಿರಿ. ಮತ್ತು ಹಿಟ್ಟನ್ನು ನಾನು ಮುಂಚೆನೇ ಕಲಸಿಟ್ಟಿದ್ದೆ, ನಿಮ್ಗೆ ತೋರಿಸಿದ್ದೆ ಕೂಡ. ಏನಿಲ್ಲ, ಮೈದಾ ಹಿಟ್ಟು, ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಉಪ್ಪು, ಬೇಕಿದ್ರೆ ಒಂಚೂರು ರವೆ ಹಾಕ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ, ನಡಿತೈತಿ. ರವೆ ಅಂದ್ರೆ ಇದು ಚಿರೋಟಿ ರವೆ ಸ್ವಲ್ಪ ಹಾಕಿದ್ರೆ ಜಿಗಿ ಚೆನ್ನಾಗಿ ಬರ್ತೈತೆ ಅಂತ ಅಷ್ಟೇ, ಮತ್ತೇನಿಲ್ಲ. ಹಾಕದೇ ಇದ್ದರೂ ಪರವಾಗಿಲ್ಲ, ಆಪ್ಷನಲ್ ರವೆನ. ಒಂಚೂರು ನಾದಿಟ್ಟಿದ್ದೆ, ಗಟ್ಟಿಗೆ ನಾದಿಟ್ಟರೆ ಚೆನ್ನಾಗಿ ನೆನೆದ ಮೇಲೆ ಒಂದು ಹದಕ್ಕೆ ಬರ್ತೈತಿ. ಈಗ ಅದೇ ಹಿಟ್ಟನ್ನು ನಾನು ತೊಗೊಂಡು ಸಣ್ಣ ಸಣ್ಣ ಉಳ್ಳೆಯಾಗಿ ಮಾಡಿಕೊಂಡೆ ನೋಡಿರಿ, ಇದೇ ಥರ. ಮತ್ತು ಇಲ್ಲಿ ಕಂಫರ್ಟ್ ಕೂಡ ಆಗ್ತೈತೆ ನನಗೆ ಲಟ್ಟಿಸ್ಲಿಕ್ಕೆ. ಮತ್ತು ಏಕ ನಿಂದ್ರದಂದ್ರೂ ಟಯರ್ಡ್ ಆಗ್ತೈತಲ್ರಿ, ಕಾಲು ನೋವು ಬರ್ತಾವೆ. ಅದ್ರ ಸಲುವಾಗಿ ನಾನಿಲ್ಲಿ ಕುತ್ಕೊಂಡನ ಈಗ ಕರ್ಚಿಕಾಯಿನ ಫುಲ್ ಫಿಲ್ ಮಾಡ್ಕೊಳ್ತೀನಿ. ಫ್ರೈ ಮಾತ್ರ ಒಳಗೆ ಹೋಗೇನ ಮಾಡ್ತೀನಿ. ಎಣ್ಣೆ ಕೂಡ ಕಾಸಕ್ಕೆ ಇಟ್ಟು ಬಂದೀನಿ. ಅಂದ್ರೆ ಫುಲ್ ಸಿಮ್ಮಲ್ಲೇ ಇಟ್ಟು ಈಗ ನಾನೀಗ ಎಲೆನ ಲಟ್ಟಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಎಲೆ ಲಟ್ಟಿಸ್ಬೇಕು ನೋಡಿರಿ, ಭಾಳ ಚೆನ್ನಾಗಿ ತೆಳ್ಳಗೆ. ಅಂದ್ರೆ ಫಸ್ಟಿಗೆ ಒಂದು ಪುರಿ ಸೈಜ್ ರೌಂಡ್ ಮಾಡಿಕೊಂಡು ನಂತರ ಈ ಶೇಪ್ ಕೊಟ್ಕೋಬೇಕು. ಒಂಥರ ವೀಳ್ಯದೆಲೆ ಶೇಪ್ ಅನ್ಬೋದು, ಇಲ್ಲ ಓವಲ್ ಶೇಪ್ ಅನ್ಬೋದು, ಎಗ್ ಶೇಪ್ ಅಂತೀವಲ್ಲ ಆ ಥರ ಶೇಪ್ ಅನ್ಬೋದು. ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಸಣ್ಣ ಸಣ್ಣ ಉಳ್ಳೆ ಮಾಡಿಕೊಂಡು ನಾನು ಮೊದಲ ರೌಂಡಾಗಿ ಮಾಡಿಕೊಂಡು ನಂತರ ಈ ಥರ ಒಂದು ಶೇಪನ್ನು ಕೊಡ್ತಾಯಿದ್ದೀನಿ. ನೀವು ಕೂಡ ಇದೇ ಥರ ಮಾಡಿರಿ. ಹುರ್ಣದ ಕಡುಬಿಗೂ ಹಿಂಗೆ ಮಾಡ್ತೀವಿ, ಕಡಲೆಬೇಳೆದು ಮಾಡ್ತೀವಲ್ಲ ಕಡುಬು, ಅವು ಇನ್ನೂ ಸಣ್ಣ ಸಣ್ಣ ಮಾಡ್ತೀವಿ ನಾವು. ಕರ್ಚಿಕಾಯಿ ಇನ್ನೂ ದೊಡ್ಡದು ಮಾಡ್ತೀವಿ ಆ್ಯಕ್ಚುಲಿ. ಬಟ್ ಈಗ ಹೆಂಗಂದ್ರೆ ಅಷ್ಟು ದೊಡ್ಡ ದೊಡ್ಡದನ್ನು ತಿನ್ನೋಕ್ಕಾಗಂಗಿಲ್ಲಲ್ರಿ, ಸ್ವಲ್ಪ ಮೀಡಿಯಮ್ ಸೈಜಾಗ ಕೇಳ್ತಾರೆ ಕಸ್ಟಮರ. ಹೀಗಾಗಿ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಮಾಡ್ತೀನಿ. ಈಗ ಫಿಲ್ ಮಾಡೋಣ ಬರ್ರಿ. ಫಿಲ್ ಮಾಡೋಕೆ ಒಂಚೂರು ನೀರು ತೊಗೊಂಡೆ ನೋಡ್ರಿ. ಇಲ್ಲೇ ನೀರು ತೊಗೊಂಡು ಒಂದು ಏರ್ ಬಡ್ ಫ್ರೆಶ್ ಅಂದ್ರಿ ಮತ್ತದು. ಆಮೇಲೆ ನಾವು ಮಾಡಿದಂಥ ಹೂರ್ಣ, ಕರ್ಚಿಕಾಯಿ ಹೂರ್ಣ, ನಾವು ತುಳಿ ಅಂತ ಕರಿತೀವಿ, ಬಟ್ ಕರ್ಚಿಕಾಯಿ ಹೂರ್ಣ ನೋಡ್ರಿ. ಈಗ ಎಲೆನ ಈ ಥರ ಅಡ್ಡಡ್ಡ ಹಾಕ್ಕೊಂಡು ಇದನ್ನು ಒಂದು ಸೈಡ್ ಹಾಕ್ಬೇಕ್ರಿ ಫಿಲ್ಲಿಂಗ.
ನಾನು ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕ್ತೀನಿ. ಅಂದ್ರೆ ನಾನು ಕಡಿಮೆ ಹಾಕಂಗಿಲ್ಲ ರೀ, ಬಾಯಿ ತುಂಬ ಅಂತೀವಲ್ಲ ಆ ಥರನ ಹಾಕೋದು, ಅಂದ್ರೆ ರುಚಿ ಬರ್ತಾವೆ ಕರ್ಚಿಕಾಯಿ. ಮತ್ತು ಒಂದು ಎಡ್ಜಿಗೆ ಏನೈತಲ್ಲ ನೀರು ಹಚ್ಬೇಕ್ರಿ. ಅಂದ್ರೆ ನಾವು ಇದನ್ನು ಅಂಟಿಸ್ಬೇಕಲ್ಲ, ಹೀಗಾಗಿ ಸ್ವಲ್ಪ ಒಂದು ಸೈಡ್ ನೀರನ್ನು ಹಚ್ಕೊಳ್ಬೇಕ್ರಿ. ನೋಡ್ತಾ ಇದ್ದೀರಿ ಸ್ನೇಹಿತರೆ. ಈಗೇನು ಮಾಡೋದು, ಆ ಇನ್ನೊಂದು ಸೈಡದ್ದು ಎಡ್ಜ್ ತೊಗೊಂಡು ನೀರು ಹಚ್ಚೇವಲ್ಲ ಆ ಎಡ್ಜಿನ ಮೇಲೆ ಅದನ್ನಿಟ್ಟು ಪ್ರೆಸ್ ಮಾಡ್ಬೇಕ್ರಿ. ಪ್ರೆಸ್ ಮಾತ್ರ ನೀಟಾಗೆ ಮಾಡಬೇಕು, ಇಲ್ಲಾಂದ್ರೆ ಎಣ್ಣೆ ಒಳಗೆ ಬಿಟ್ಕೊಳ್ತೈತಿ. ಭಾಳ ಗಟ್ಟಿ ಪ್ರೆಸ್ ಮಾಡ್ಬೇಕ್ರಿ. ಈ ಥರ ಪ್ರೆಸ್ ಮಾಡೋದ್ರಿ. ಸೊ ಇದೇ ಥರ ಫಿಲ್ ಮಾಡಿ ಪ್ರೆಸ್ ಮಾಡಿ ಈ ಥರ ಕಾಣಿಸ್ತೈತಿ. ನಾನೇನು ಮಾಡ್ತೀನಿ, ಜಾಸ್ತಿ ಹಿಂಗೆ ಪ್ರೆಸ್ ಮಾಡ್ದಲ್ಲಿ ಹಿಟ್ಟು ಹಿಟ್ಟು ಭಾಳ ಅನಿಸ್ತೈತಲ್ರಿ, ಅದನ್ನ ಎಕ್ಸ್ಟ್ರಾ ಹಿಟ್ಟು ತೆಗ್ದಂಗೂ ಆಯ್ತು, ಅದಕ್ಕೊಂದು ಡಿಸೈನ್ ಕೊಟ್ಟಂಗೂ ಆಯ್ತು ಅಂತ ಈ ಥರದ ಒಂದು ಕಟರ್ ಇದೆ, ಕರ್ಚಿಕಾಯಿ ಕಟರ್ ಅಂತಲೇ ಫೇಮಸ್ ಇದೆ. ಈ ಥರದ ಒಂದು ಕಟರ್ ತೊಗೊಂಡು ಇದನ್ನು ನಾನು ಕಟ್ ಮಾಡ್ತೀನಿ ರೀ. ಎಕ್ಸ್ಟ್ರಾ ಹಿಟ್ಟು ಬಂದಿದ್ದನ್ನು ತೆಗೆದು ಅದ್ರ ಜೊತೆಗೆ ಒಂದು ಸ್ಮಾಲ್ ಡಿಸೈನ್ ಕೂಡ ಆಕೈತೆ ರೀ ಅದು. ಈ ಎಕ್ಸ್ಟ್ರಾ ಹಿಟ್ಟನ್ನು ಏನು ವೇಸ್ಟ್ ಆಗಂಗಿಲ್ಲ, ನಮಗೆ ನೆಕ್ಸ್ಟ್ ಮತ್ತೆ ಉಳ್ಳಿ ಮಾಡೋಕೆ ಯೂಸ್ ಆಕೈತಿ. ನೋಡಿರಿ ಕರ್ಚಿಕಾಯಿ ಫಿಲ್ ಮಾಡಿದೆ ಹೆಂಗೆ ಕಾಣ್ಸಾಕತೈತಂತ. ಇನ್ನೊಂದು ಕೂಡ ತೋರಿಸ್ತೀನಿ ನೋಡಿರಿ. ಈ ಥರ ಲಟ್ಸಿದಂಥ ಎಲೆನ ನಾವು ಈ ಥರ ಹಾಕ್ಕೊಂಡು ಒಂದು ಸೈಡಿಗೆ ನಾವು ಮಾಡಿದಂಥ ಹೂರ್ಣ ಹಾಕ್ಕೋಬೇಕ್ರಿ ನೀಟಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಹಾಕ್ಕೊಳ್ರಿ. ಅಂದ್ರೆ ಕರ್ಚಿಕಾಯಿ ನಾವು ಬೈಟ್ ತೊಗೊಂಡಾಗ ಭಾಳ ಟೇಸ್ಟಿ ಅನ್ನಿಸ್ತಾವೆ. ಆಮೇಲೆ ಏನೈತಿ, ಇನ್ನೊಂದು ಎಡ್ಜಿಗೆ ನೀರು ಹಚ್ಚೋದ್ರಿ. ನೀರು ಹಚ್ಚಿ ಅದನ್ನು ಎರಡು ಕೂಡಿಸಿ ಪ್ರೆಸ್ ಮಾಡಬೇಕು ಈ ಥರ ನೋಡಿರಿ. ನನಗೆ ಇವತ್ತಿನ ದಿವಸ ನಮ್ಮ ಧಾರವಾಡದವ್ರೇನ ನನಗೆ ಆರ್ಡ್ರ್ ಕೊಟ್ಟಿದ್ದರು ಕರ್ಚಿಕಾಯಿದ್ದು. ಸೊ ಹಿಂಗೂ ಮಾಡ್ತಾಯಿದ್ದೆ. ನಾ ಮಾಡಿದಾಗ ಒಮ್ಮೆ ರೆಸಿಪಿ ಕೇಳಿರ್ತೀರಿ. ಇವತ್ತು ನನಗೂ ಏನು ಅಂಥ ಪರಿ ಅವಸರ ಇರಲಿಲ್ಲ, ಅಂದರೆ ಅರ್ಜೆಂಟ್ ಇರಲಿಲ್ಲ, ಆರಾಮಾಗಿ ರೆಸಿಪಿ ಶೇರ್ ಮಾಡ್ಬೋದಿತ್ತು. ಹೀಗಾಗಿ ಎಲ್ಲ ನನ್ನ ಸ್ನೇಹಿತರಿಗೆ ಒಂದು ಕರ್ಚಿಕಾಯಿ ರೆಸಿಪಿನ ಶೇರ್ ಮಾಡೇನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕರ್ಚಿಕಾಯಿ ರೀ ಇವು, ನಾವು ಇದೇ ಥರ ಮಾಡೋದು. ಮತ್ತು ಇದ್ರೊಳಗೆ ಶೇಂಗಾ ಪುಡಿ, ಆ ಪುಡಿ ಈ ಪುಡಿ ನಾವೇನು ಮಿಕ್ಸ್ ಮಾಡೋಂಗಿಲ್ಲ. ನಮ್ಮದು ಒರಿಜಿನಲ್ ಟ್ರೆಡಿಷ್ನಲ್ ಕರ್ಚಿಕಾಯಿ ಅಂದ್ರೆ ಇದ ನೋಡಿರಿ.
ಸ್ನೇಹಿತರೆ ನೋಡಿರಿ, ನಾನೀಗ ಇಷ್ಟು ಫಿಲ್ ಮಾಡ್ಕೊಂಡು ಬಂದೇನಿ ಕರ್ಚಿಕಾಯಿ. ಇವು ಭಾಳ ತನ ಬಿಟ್ಟರೆ ಒಣಗ್ತಾವೆ, ಮ್ಯಾಲೆಲ್ಲ ಡ್ರೈ ಡ್ರೈ ಆಗ್ತಾವೆ. ಅದಕ್ಕೆ ಇವಿಷ್ಟು ಏನೈತಲ್ಲ ಫ್ರೈ ಮಾಡಿಬಿಡ್ತೀನಿ. ಮತ್ತು ಇನ್ನೊಂದು ಬ್ಯಾಚ್ ನೆಕ್ಸ್ಟ್ ಮಾಡ್ತೀನಿ. ಅದಕ್ಕೋಸ್ಕರ ಎಣ್ಣೆನೂ ಕಾಯಕಟ್ಟಿನಿ ನಾನು ಗ್ಯಾಸ್ ಮೇಲೆ. ಇವಿಷ್ಟು ಫ್ರೈ ಮಾಡ್ಕೊಂಬಿಡೋಂಬರ್ರಿ. ಈ ಥರನ ಮಾಡೋದು ನೋಡ್ರಿ ಕರ್ಚಿಕಾಯಿ. ಅವನ್ನ ನೀಟಾಗಿ ಒಂದು ಮೀಡಿಯಮ್ ಫ್ಲೇಮ್ನಾಗ ಚೆನ್ನಾಗಿ ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಎಣ್ಣೆ ಕಾದಾದ ನಂತರ ಸ್ವಲ್ಪ ಉರಿ ಸಣ್ಣ ಮಾಡಿ ಕ್ರಿಸ್ಪಿ ಆಗೋ ಮಟ್ಟ ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಎಷ್ಟು ದಿನ ಇಟ್ರು ಏನಾಗ್ತಾವ ಅಂದ್ರೆ ಕುರುಮ್ ಕುರುಮ್ ಆಗಿ ಚೆನ್ನಾಗಿರ್ತಾವೆ ತಿನ್ನಾಕ. ಹಿಂಗಾಗಿ ಬರ್ರಿ ಫ್ರೈ ಮಾಡೋಣ. ನೋಡ್ರಿ ಇಲ್ಲಿ ಎಣ್ಣೆನೂ ಕೂಡ ಕಾಸಾಕಿಟ್ಟಿನಿ ನಾನು. ಕಾದೈತಿ ಎಣ್ಣೆ. ಒಂದೊಂದು ಈಗ ಎಣ್ಣೆ ಒಳಗೆ ಹಾಕೊಂಡ್ರಿ.
ಮತ್ತು ಹಿಂಗೆ ಹತ್ಕೊ ಮುಂದೆ ಭಾಳ ಚಂದಾಗಿ ಹತ್ತಕ್ಬೇಕ್ರಿ, ಇಲ್ಲಾಂದ್ರೆ ಎಣ್ಣೆ ಒಳಗೆಲ್ಲ ಬಿಟ್ಟು ಬಿಡ್ತಾವೆ. ನೀಟಾಗಿ ಹತ್ತಕ್ಬೇಕು. ಮತ್ತು ವಿಡಿಯೋ ಹೆಂಗೆ ಬರಾಕತ್ತಾವ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ನನ್ನ ಲಾಗೊಳಗೆ ನಿಮ್ಗೆ ಇದೇ ಥರದ ಹಲವಾರು ರೆಸಿಪಿಗಳು ಸಿಗ್ತಾವೆ. ಮತ್ತು ಭಾಳ ಸರಳವಾಗಿ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನಾನು. ಮತ್ತು ನನ್ನ ಲೈಫ್, ನನ್ನ ಡೈಲಿ ರುಟೀನ ಎಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವು ನೋಡಿ ಸಪೋರ್ಟ್ ಮಾಡಬಹುದು ನನಗೂ ಕೂಡ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಈಗ ಸ್ವಲ್ಪ ಹೊತ್ತಾದಮೇಲೆ ಇವನ್ನ ಟರ್ನ್ ಮಾಡಬೇಕು ಈ ಥರ. ನೋಡ್ರಿ, ಒಂದು ಸ್ವಲ್ಪ ಅಲ್ಲಿ ಬಾಯಿ ಬಿಟ್ಟೈತಿ, ಎಲ್ಲ ಹೆಂಗೆ ಹೊರಗೆ ಬರಾಕತ್ತೈತೆ ಅದು. ಸೊ ಭಾಳ ಚೆನ್ನಾಗಿ ಪ್ರೆಸ್ ಮಾಡ್ಬೇಕು ಇವನ್ನ, ಇಲ್ಲಾಂದ್ರೆ ಪೂರ ಎಣ್ಣೆ ಎಲ್ಲ ಕೆಟ್ಟು ಬಿಡ್ತೈತೆ ಸ್ನೇಹಿತರೆ. ಈಗ ಇವು ಆಗ್ಯಾವ, ತೆಗೆದ್ಬಿಡ್ತೀನಿ ನಾನು. ನೋಡ್ರಿ ನೋಡ್ರಿ, ಈ ಥರ ಇದೇ ಥರ ಫ್ರೈ ಮಾಡೋದು ನೋಡ್ರಿ ಸ್ನೇಹಿತರೆ. ನೀವು ಮಾಡ್ಕೋರಿ ಮನ್ಯಾಗ, ರೆಸಿಪಿನ ಶೇರ್ ಮಾಡೀನಿ. ಮತ್ತು ಯಾರಿಗೆ ಟೈಮ್ ಇಲ್ಲ ಮಾಡೋಕೆ, ಯಾರಿಗೆ ಆಗಂಗಿಲ್ಲ, ನನಗೆ ಆರ್ಡ್ರ್ ಕೊಡ್ರಿ, ನಾನು ಫ್ರೆಶ್ ಆಗಿ ಇದೇ ಥರ ಮಾಡಿ ಕಳಿಸ್ಕೊಡ್ತೀನಿ ನಿಮ್ಗೆ. ಸಾಧ್ಯ ಆದವ್ರು ಮನ್ಯಾಗ ಮಾಡಿಕೊಡ್ರಿ. ವರ್ಕಿಂಗ್ ಇದ್ದವ್ರಿಗೆ ಸ್ವಲ್ಪ ಕಷ್ಟ ಮಾಡ್ಕೊಳ್ಳೋದು. ಹಂಗೆ ಕಷ್ಟ ಅನ್ನಿಸ್ದವರು, ಆಗಂಗಿಲ್ಲ ಅನ್ನೋರು ನನಗೆ ಆರ್ಡ್ರ್ ಕೊಟ್ಟರೆ ನಾನು ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಲಾಗೊಳಗೆ ಸಾಂಪ್ರದಾಯಿಕವಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಕರ್ಚಿಕಾಯಿ ರೆಸಿಪಿನ ಶೇರ್ ಮಾಡಿದೆ ನಾನು. ಡಿಟೇಲಾಗಿ ಟಿಪ್ಸ್ ಜೊತೆಗೆ ನಾನು ಶೇರ್ ಮಾಡೀನಿ. ಅದೇ ಪ್ರಕಾರ ನೀವು ಕೂಡ ಮಾಡಿಕೊಳ್ಳ್ರಿ. ತುಂಬಾ ರುಚಿಯಾಗಿ ಬರ್ತಾವೆ ಮತ್ತು ಬಾಳಿಕೆ ಬರುವಂಥ ಒಂದು ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಒಂದು ತಿಂಗಳವರೆಗೇನು ಇಟ್ಕೊಂಡು ನಾವು ಇವನ್ನ ತಿನ್ಬೋದು ನೋಡ್ರಿ. ಏನೂ ಕೆಡಂಗಿಲ್ಲ, ಏನೂ ಆಗಂಗಿಲ್ಲ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. I hope ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಹಾಗೆ ನನ್ನ ಬ್ಲಾಗ್ ಎಲ್ಲ ಇಷ್ಟ ಆಕವನ್ನು ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ ಸ್ನೇಹಿತರೆ.
ನಿಮ್ಮೆಲ್ಲರ ಸಪೋರ್ಟು ಇದೇ ರೀತಿ ಇರಲಿ. ಸಾಕಷ್ಟು ಜನ ಪ್ರೀತಿ ಕೊಡ್ತೀರಿ, ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾಲ್ ಮಾಡಿ ಕೂಡ ನನಗೆ ಹೇಳ್ತೀರಿ, ಇವತ್ತಿನ ಬ್ಲಾಗ್ ಸೂಪರ್ ಆಗಿತ್ತು, ಇದೇ ಥರ ಮಾಡ್ಕೊಂಡು ಹೋಗು, ಚೆನ್ನಾಗಿ ಮಾಡ್ತಿ, ತುಂಬ ಕಷ್ಟಪಡ್ತಿ, ನಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನಿನ್ನ ಜೊತೆಗಿರ್ತೈತಿ, ಮಾಡು ಅಂಥೇಳಿ. ಒಂಥರ ಏನಂದ್ರೆ ತುಂಬಾ ಕನ್ಸರ್ನ್ ಕೂಡ, ಆಮೇಲೆ ಸಪೋರ್ಟ್ ಕೂಡ ನಿಮ್ಮೆಲ್ಲರದ್ದು ಐತಿ ನನ್ನ ಜೊತೆಗೆ. ಸೊ ಇದು ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೆ ತುಂಬ ಹೃದಯ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ. ಮತ್ತು ನೆಕ್ಸ್ಟ್ ಶೇಂಗಾ ಹೋಳಿಗೆ ರೆಸಿಪಿ ಬರ್ತೈತಿ, ತಪ್ಪದ ಕಾದು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ.